ಬರ್ಗರ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಹಾಗಾದರೆ ಮನೆಯಲ್ಲೇ ಬರ್ಗರ್ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಮೂರು ಆಲೂಗೆಡ್ಡೆ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ಒಂದು ಚಿಲ್ಲಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ರೆಡ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ ಆದಮೇಲೆ ನೀಟಾಗಿ ಮಿಕ್ಸ್ ಆದಮೇಲೆ ನಾನು ನಾಲ್ಕು ಚಮಚ ಕಡಲೆ ಹಿಟ್ಟು ಹಾಕೋ. ನಾನಿಲ್ಲಿ ಸ್ಲರಿಗೆ ಮೈದಾ ಹಿಟ್ಟು ತೊಗೋತಾ ಇದ್ದೀನಿ, ನೀವು ಕಾರ್ನ್ಫ್ಲೋರ್ ತೊಗೋಬೋದು. ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತೆಳ್ಳಗೆ ಇರಬೇಕು, ನೀರು ನೀರಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ನಾನಿಲ್ಲಿ ಆಗಲೇ ಪ್ಯಾಟಿ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನ ಉಂಡೆ ಮಾಡಿಕೊಂಡು ನಾನಿಲ್ಲಿ ರೌಂಡ್ ಶೇಪ್ ಮಾಡ್ಕೋತಾ ಇದ್ದೀನಿ. ಈ ಥರ ಮಾಡ್ಕೋಬೇಕು, ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆದಮೇಲೆ ಇವೆಲ್ಲ ಮೈದಾ ಸ್ಲರಿ ಇರ್ತಲ್ಲ, ಅದಕ್ಕೆ ಡಿಪ್ ಮಾಡಿ ನೀಟಾಗಿ ಡಿಪ್ ಮಾಡಾದಮೇಲೆ ಇಲ್ಲಿ ನಾನು ಬ್ರೆಡ್ ಕ್ರಮ್ಸ್ ಕೂಡ ನೀಟಾಗಿ ಕೋಟ್ ಮಾಡ್ಕೋತಾ ಇದ್ದೀನಿ. ಆಗಿದೆ. ಈಗ ನಾನು ಮಯೋನೀಸ್ಗೆ ಒಂದು ಉಪ್ಪು, ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಚಿಲ್ಲಿ ಪೌಡರು ಮತ್ತು ಒಂದು ಸ್ವಲ್ಪ ಕಸೂರಿ ಮೆಂತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೇನಾದ್ರು ಮಯೋನೀಸ್ ಯಾವ ರೀತಿ ಮಾಡೋದಂತ ಗೊತ್ತಿಲ್ಲ ಅಂದರೆ ನಮ್ಮ ವೀಡಿಯೋಗೆ ಹೋಗಿ ನೋಡಿ, ಶಾರ್ಟ್ಸಲ್ಲಿ ಹಾಕಿರ್ತೀನಿ. ಆವಾಗಲೇ ಮಾಡ್ಕೊಂಡಿದ್ವಲ್ಲ ಪ್ಯಾಟೀಸ್, ನಾನಿಲ್ಲಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ನೀಟಾಗಿ ಅದು ಒಂದು ಸ್ವಲ್ಪ ಫ್ರೈ ಆಗಂಟನೂ ಮುಟ್ಟಕ್ಕೆ ಹೋಗಬೇಡಿ. ಸ್ವಲ್ಪ ಫ್ರೈ ಆದಮೇಲೆ ತಿರುಗಿಸಿ ನೋಡಿ, ಈ ಥರ ಫ್ರೈ ಆಯ್ತಾ ಇರಬೇಕು. ನೀಟಾಗಿ ಬ್ರೌನ್ ಕಲರ್ ಬರೋ ಗಂಟನೂ ತಿರುಗಿಸಿ. ನಾನಿಲ್ಲಿ ಒಂದು ಬನ್ ತೊಗೊಂಡು ಕಟ್ ಮಾಡಿಕೊಂಡು ತವಾ ಮೇಲೆ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ರೋಸ್ಟ್ ಆದರೆ ಸಾಕು. ಅದನ್ನು ನೋಡಿ, ಈ ಥರ ರೋಸ್ಟ್ ಆದಮೇಲೆ ನಾನಿಲ್ಲಿ ಸ್ಪೈಸಿ ತಂದೂರಿ ಮಾಡ್ಕೊಂಡಿದ್ನಲ್ಲ ಮಯೋನೀಸು, ಅದು ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ಕ್ಯಾಪ್ಸಿಕಮ್, ಸೌತೆಕಾಯಿ, ನಿಮ್ಗೆ ಯಾವ್ದು ಇಷ್ಟ ಅದು ಹಾಕೋಬೋದು. ಆಮೇಲೆ ಇಲ್ಲಿ ಸ್ವಲ್ಪ ಮತ್ತೆ ಹಾಕೋತಾ ಇದ್ದೀನಿ ಮಯೋನೀಸ್ನ. ನಾನಿಲ್ಲಿ ಮೇಲೆ ಪ್ಯಾಟಿ ಹಾಕೋತಾ ಇದ್ದೀನಿ. ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್, ಟೊಮ್ಯಾಟೊ, ಈರುಳ್ಳಿ ಹಾಕ್ಕೊಂಡು ನೋಡಿ, ಸಾಸ್ ಹಾಕ್ಕೊಂಡು, ಟಮ್ ಮಯೋನೀಸ್ ಹಾಕ್ಕೊಂಡು ಮತ್ತು ಬ್ರೆಡ್ ಬನ್. ನೋಡಿ, ಮನೆಯಲ್ಲೇ ಬರ್ಗರ್ ಹೆಲ್ದಿಯಾಗಿ ಮಾಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ.